ನಮ್ಮ ಸ್ನೇಹಿತರೊಬ್ರು, ಸ್ವಾಮಿ ಸ್ನೇಹಿತರೊಬ್ರು 6,500 ರೂಪಾಯಿಗೆ ಅವರಿಗೆ ಸುಮಾರು ಒಂದು 69 ವರ್ಷ ಆಗ ಯಾರನ್ನ ಏನು ಮಾಡ್ಕೊಂಡು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದಾರೆ. DC ಆಗಿದ್ದವರು ಅವರು. ಅವರು ಹಾಗೆ ಸುಮಾರು 16 ವರ್ಷ ಆಯಿತು. 6,500 ಪೆನ್ಷನ್. ಆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾರಲ್ಲ, ಎಲ್ಲ ಸ್ಯಾಂಕ್ಷನ್ ಆಗಿದೆ. ಬ್ಯಾಂಕ್ ಸ್ಟೇಟ್ಮೆಂಟ್ ಏನ್ರಿ 6,500 ಬರ್ತಾ ಇದೆ ಇದು ನಿಮಗೆ? ಇಲ್ಲ ಇಲ್ಲ ಇಲ್ಲ, ನಿಮಗೆ BPL card ಇದು ಕೊಡೋಕ್ಕಾಗಲ್ಲ, ರಿಜೆಕ್ಟ್. ಇದನ್ನ ನಾವು ಸರ್ಕಾರ ಮುಂದೆ ಇಟ್ಟು ಮನವಿ ಮಾಡೋಣ. ಜಗಳ ಮಾಡೋಕ್ಕೇನಿಲ್ಲ, ಕಾನೂನು ಕೈಗೆ ತಗೊಂತ ಇಲ್ಲ. ನಾವು KSRTC ಸ್ವಾಮಿ, ಆ ಕಡೆ ಪೆನ್ಷನ್ನು ಇಲ್ಲ, ನಮ್ಮ ಜೀವನ ಹೆಂಗೆ? ಪೆನ್ಷನ್ ಬರೋದು ಹಿಂಗೆ ಬರ್ತಾ ಇದೆ, ಎಂತ ಎಂತ ಖರ್ಚು ಮಾಡ್ತಾ ಇದ್ದೀರಾ? 60-65 ವರ್ಷ ಮೇಲ್ಪಟ್ಟವರು 60 ವರ್ಷಕ್ಕೆ 650 ಏನೋ ಕೊಡ್ತಾರೆ, 65 ವರ್ಷ ಮೇಲೆ 1200 ಕೊಡ್ತಾ ಇದ್ದಾರೆ. ವೃದ್ಧಾಪ್ಯ ವೇತನ ಬೇರೆ ಸ್ಟೇಟ್ಗಳೆಲ್ಲ 5-6 ಸಾವಿರ ಕೊಡ್ತಾ ಇದ್ದಾರೆ. ಇವ್ರಿಗೇನು ಕೊಡಕ್ಕೆ? ಎಲ್ಲ ಪರಿಶೀಲನೆ ಮಾಡಿ. ನಿಮಗೆ ಒಂದು ವರ್ಷಕ್ಕೆ 1,20,000 ರೂಪಾಯಿ ಮೇಲ್ಪಟ್ಟಂದ್ರೆ ಅವ್ರು ತೆಗೆದಾಕ್ಬಿಡಿ. 1,20,000 ರೂಪಾಯಿ ಒಳಗಡೆ ಬರೋರ್ಗಾದ್ರೂ ಸ್ಯಾಂಕ್ಷನ್ ಮಾಡಿ ಸ್ವಾಮಿ. ಈ ಪೆನ್ಷನ್ ಇಟ್ಟು ಇವ್ರು ಕೊಡ್ತಾ ಇಲ್ಲ. ಒಂದು BPL card, ಇದು ಪೆನ್ಷನ್ ಏನ್ ಬರ್ತದೆ, ಓಲ್ಡ್ ಏಜ್ ಪೆನ್ಷನ್, ಅದೊಂದು ಇದು ಮಾಡಿ. ಅದನ್ನ ತಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ. ಈ ರಾಜ್ಯ ಸರ್ಕಾರದಿಂದ ಆಗ್ತಕ್ಕಂಥ ದೊರೀತಕ್ಕಂಥ ಕೆಲವೊಂದು ಸೌಲಭ್ಯಗಳನ್ನ ನಾವು ಖಂಡಿತವಾಗಲೂ ಪಡ್ಕೋಬಹುದು ಸ್ನೇಹಿತರೆ. ಯಾವಾಗ? ನಿಮ್ಮೆಲ್ಲರ ಬೆಂಬಲ ಇದ್ದಾಗ ಮಾತ್ರ. ವೃದ್ಧಾಪ್ಯ ಅದರಲ್ಲಿ ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ. ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ ಅನ್ನೋದಿದೆ, ವಾಜಪೇಯಿ ವೃದ್ಧಾಪ್ಯ ವೇತನ ಅನ್ನೋದು ಇದೆ. ಆಮೇಲೆ ಆರೋಗ್ಯ ಕಾರ್ಡುಗಳು, ಯಶಸ್ವಿನಿ ಹೆಲ್ತ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿದ್ದಾರೆ. ಇದರಲ್ಲಿ ನಮ್ದೇನೋ ಈ ಪೆನ್ಷನ್ ನೋಡಿದ್ರೆ ಅವರೆಲ್ಲ ಅದನ್ನೆಲ್ಲ ನಿಮ್ಗೆಲ್ಲ ಎಲಿಜಿಬಿಲಿಟಿ ಇಲ್ಲಪ್ಪ, ನೀವು ಅರ್ಹರಲ್ಲ ಅಂತ ಹೇಳ್ತಾರಲ್ಲ, ಯಾವ ಲೆಕ್ಕದಲ್ಲಿ ಅಂತ ನಾವು ಕೇಳೋರು ಯಾರು ಇಲ್ಲ, ಯಾರು ಕೇಳ್ತಾ ಇಲ್ಲ. ಹಿಂಗೆ ಸಂಘಟನಾಗಿ ಕೇಳಿದೇವೆ ಅಂದ್ರೆ ಇವಾದ್ರೂ ಈ ಸೌಲಭ್ಯಗಳಾದ್ರೂ ಅದು ಬರುವವರೆಗಾದ್ರೂ ಉಪಯೋಗಿಸ್ಕೊಳ್ಳೋಣ ಅಂತ, ಅದು ಬರುವವರೆಗೂ ಉಪಯೋಗಿಸ್ಕೊಳ್ಳೋಣ. ಈ ಪಾಸಿಂದೊಂದು ಈ ಸರ್ಕಾರದಲ್ಲಿ ಸಿಗ್ತಕ್ಕಂಥ ಕೆಲವೊಂದು ಸೌಲಭ್ಯ, ಕಾನೂನುಬದ್ಧವಾಗಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಪಡೆಯೋಣ ಅಂತ ಅಂದ್ಬಿಟ್ಟು ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಇದು ಕೋರ್ಟ್ ವಿಷಯ ಎಲ್ಲ ಹೇಳಿದರು, ಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದೆ. ಅದರಲ್ಲಿ 22ರಲ್ಲಿ ಆಗಿರೋದು ಹಂಗೆ ಮತ್ತೆ ಪಿಟಿಷನ್ ಹಾಕಂತ ಇದ್ದಾರೆ. ಈಗ ಹೊಸದಾಗಿ ಒಂದು ತಿಂಗಳಿಂದ ಕೇರಳ ರಾಜ್ಯ, ತಮಿಳುನಾಡು ರಾಜ್ಯ ಹೈಕೋರ್ಟ್ಗಳಲ್ಲಿ ಕೆಲವೊಂದು ಪಿಟಿಷನ್ ಹಾಕಿದ್ರು ಬೇರೆಯವರು. ಅವರು EPS95 ಅವರೇ. ಅವರಿಗೆ ಹೈಕೋರ್ಟಿಂದ ಛೀಮಾರಿ ಹಾಕಿದ್ದಾರೆ. ಯಾಕೆ? ಸುಮಾರು 17 ಲಕ್ಷ ಅಪ್ಲಿಕೇಶನ್ ಫಾರಮ್ಸ್ ಯಾರಿಗೂ ಹೇಳ್ದಿರ, ನೋಟಿಸ್ ಕೊಡದಿರ ರಿಜೆಕ್ಟ್ ಮಾಡಿದಾರಲ್ಲ, EPSನವರು ಯಾರು ನಿಮ್ಗೆ ಕೊಟ್ಟಿದ್ದಾರೆ ಆ ಕಾನೂನು ಅಧಿಕಾರ ಅಂತಂದ್ಬಿಟ್ಟು ಕೇಳಿದ್ದಾರೆ. ಅವಕಾಶ ಕೊಟ್ಟಿದ್ದು, ಟೈಮ್ ಕೊಟ್ಟಿದ್ದು, 2-3 ಸಾರಿ ಟೈಮ್ ಕೊಟ್ಟವ್ರೆ 22, 23ರಲ್ಲಿ. ನೀವು ಅಪ್ಲೈ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿ ಅಪ್ಲೈ ಮಾಡಿ. 95ರಿಂದ 2014ವರೆಗೂ ಒಂದು, 2014ರಿಂದ ಈಚೆಗಾಗಿರೋರು ಒಂದು ಅಂತ, ಮಿನಿಮಮ್ ಪೆನ್ಷನ್ನು, ಹೈಯರ್ ಪೆನ್ಷನ್ನು ಅಂತ ಯಾವುದೂ ಕೊಡ್ತಾ ಇಲ್ಲ, ಯಾವುದೂ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರು ಏನು ಮಾಡಿಬಿಟ್ರು, ಏನಾದರೂ ಆಗಲಿ ಹೈಕೋರ್ಟ್ಗೆ ಹಾಕೇ ಬಿಡೋಣ ಅಂತಂದ್ಬಿಟ್ಟು ಹಾಕಿದ್ರು. ಒಂದು ತಿಂಗಳಾಗಿದೆ ಸ್ನೇಹಿತರೆ, 5-6 ತಿಂಗಳೇ ಅವ್ರು ಆಗಲೇ ನಮ್ಮ ಇಲ್ಲಿ ಬಂದಿದ್ರು ಯುವ ವಕೀಲರು, ಅವರು ಹೇಳಿದರು 5-6 ತಿಂಗಳಲ್ಲೇ ಆರ್ಡರ್ ಮಾಡಿಕೊಟ್ಟವ್ರೆ. ಇದೇ ಥರ ನಾವು ಹಾಕೊಂಡು ಬಿಡಿ. 95ರಿಂದ 2014ವರೆಗೂ ಏನು ರಿಟೈರ್ಡ್ ಆಗಿದ್ದಾರೆ ಮಧ್ಯೆಯಲ್ಲಿ ಮಿನಿಮಮ್ ಪೆನ್ಷನ್ಗೆ ಕೂತ್ಕೊಂತೀರಾ? 2014ರಿಂದ ಈಗ 25ರವರೆಗೂ ಏನಿದೆ ಹೈಯರ್ ಪೆನ್ಷನ್ ಕೊಡಲೇಬೇಕನ್ನೋದಿದೆ. ಆದರೆ ನಾವು ಮುಂದೆ ಕಾನೂನು ಹೋರಾಟ ಮಾಡಿದರೆ ಮಾತ್ರ ಬರ್ತದಷ್ಟೇ, ಇಲ್ಲ ಬರ್ತದೆ ಬಿಡಿ ಅಂತಂದ್ರೆ ನಾವು ಏನಿದ್ದೀವಿ 1500, 2000, 3000 ಅದರಲ್ಲೇ ಕೂತ್ಕೋಬೇಕಾಗುತ್ತೆ. ಹೈಯರ್ ಪೆನ್ಷನ್ ಬೇಕು ಅಂತಂದ್ರೆ ಅದೇನೋ ಆರ್ಡರ್ ಆಯಿತು ಅಂತಂದ್ರೆ ಅಮೌಂಟ್ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಅವ್ರು ಎಷ್ಟು ಹೇಳ್ತಾರೆ ಗೊತ್ತಿಲ್ಲ, ಅವ್ರವ್ರ ಸರ್ವಿಸ್ ಮೇಲೆ, ಅವ್ರವ್ರ ಬೇಸಿಕ್ ಮೇಲೆ. ಸ್ವಲ್ಪ ಏನಾದರೂ ಸ್ವಲ್ಪ ತಾಳ್ಮೆಯಿಂದ ಇರೋರು, ಸ್ವಲ್ಪ ಏನಾದರೂ ಅಮೌಂಟ್ ಇರೋರು ಕಟ್ಟಿದ್ರೆ ಹೈಯರ್ ಪೆನ್ಷನ್ ಅಂತೂ ಬರ್ತದೆ. ಆದರೆ ಅದು ಎಷ್ಟು ಕಟ್ಟಬೇಕು ಏನನ್ನೋದು ಆರ್ಡರ್ ಬಂದ ಮೇಲೆ ಗೊತ್ತಾಗುತ್ತೆ. ನಾವಿನ್ನ ಎಲ್ಲಿ ಅಲ್ಲಿವರೆಗೂ ಹೋಗಿಲ್ವಲ್ಲ. ಮುಂದಿನ ದಿನಗಳಲ್ಲಿ ಇದೇ ಥರ ಹೋರಾಟಗಳನ್ನು ಹಮ್ಮಿಕೊಳ್ಬೇಕು ಅಂತಂತ ಹೇಳ್ಬಿಟ್ಟು, ಇದೇ ಥರ ತಮ್ಮ ಬೆಂಬಲ ಇರಬೇಕು ಅಂತಂದ್ಬಿಟ್ಟು, ಯಾಕಂದ್ರೆ ಹೋರಾಟ ಇಲ್ಲದೀರಾ, ಬಾಯಿ ಬಿಟ್ಟು ಕೇಳ್ದಿರಾ ಯಾರು ಏನು ಒಂದು ನಯಾ ಪೈಸಾ ಕೂಡ ಕೊಡುವುದಿಲ್ಲ. ಅದಕ್ಕೋಸ್ಕರ ಈ ರಾಜ್ಯ ಸರ್ಕಾರದಿಂದ ಸಿಗ್ತಕ್ಕಂಥ ಕೆಲವೊಂದು ಸೌಲಭ್ಯಗಳನ್ನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ನಾನು. ನಮ್ಮ ಸಂಸ್ಥೆಯಲ್ಲಿ ದೊರೆತಕ್ಕಂಥ ಸೌಲಭ್ಯ, ರಾಜ್ಯ ಸರ್ಕಾರದಿಂದ ದೊರೆತಕ್ಕಂಥ ಸೌಲಭ್ಯನ ನಾನು ಈಗೇನು ಹೇಳಿದ್ದೀನಿ ಅದರ ಬಗ್ಗೆ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ಆ ಮನವಿಗೆ ಒಂದು ಸಾರಿ ಏನಾದರೂ ಇದೇ ಥರ ಒಂದು ಸಮಾವೇಶ ಹಾಕೊಂಡು ಸಂಬಂಧಿಸಿದ ಮಂತ್ರಿಯವರನ್ನು ಕರೆಸಿ ನಮ್ಮ ಬೇಡಿಕೆಗಳು ರಾಜ್ಯ ಸರ್ಕಾರದಿಂದ ಸಿಗ್ತಕ್ಕಂಥವನ್ನ ಪಡೆಯೋಣ ಅಂತ ಹೇಳುತ್ತಾ, ಮತ್ತೊಮ್ಮೆ ತಾವು ಎಲ್ಲರೂ ಆ ಕಡೆಯಿಂದ ಬಿಸಿಲಿದೆ, ಎಲ್ಲ 60 ವರ್ಷ ಮೇಲ್ಪಟ್ಟ ಯುವಕರೇ ಇರೋದು, ಏನಂತಂದ್ರೆ ಬೇಜಾರು ಪಡ್ಕೋಬೇಡಿ. ಇದೇ ಥರ ಎಲ್ಲ ಸಂಘಟನೆಗಳು ಹೋರಾಟಗಳಿಗೂ ಬೆಂಬಲ ಕೊಡಬೇಕು. ನಾವೇನಿದ್ರು ಈ ಥರ ಸೇರಿದರೆ ಮಾತ್ರ ನಮ್ಗೆ ಏನು ಬೇಕೋ ಅದು ಸಾಧಿಸ್ಕೊಳ್ಳೋದಕ್ಕೆ ಸರ್ವ ಅವಕಾಶ ಇರುತ್ತೆ ಅಂತ ಹೇಳ್ತಾ ನನಗೆ 4 ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.